ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕರ್ನಾಟಕ ಜನತೆಗೆ. ಇವತ್ತಿನ ವಿಷಯ, ನಾವು ನೋಡಿ ಹೋರಾಟಗಾರರು, ಯಾವುದೇ ಒಬ್ಬ ವ್ಯಕ್ತಿ, ಯಾವುದೇ ಒಂದು ಸಂಘಟನೆ, ಯಾವುದೇ ಒಂದು ಪಕ್ಷ ನ್ಯಾಯಯುತವಾದ ಹೋರಾಟ ಮಾಡ್ತಾ ಇದೆ ಅಂದರೆ ಬೆಂಬಲ ಕೊಡಬೇಕಾಗಿರೋದು ಒಬ್ಬ ಮನುಷ್ಯನ ಕರ್ತವ್ಯ. ಹಾಗಾಗಿ ನಾನು ಇವತ್ತು ನಮ್ಮ ಕನ್ನಡ ನಾಡಿನ 6.5 ಕೋಟಿ ಜನತೆಗೆ ಕೇಳ್ಕೊಳ್ತಾ ಇದ್ದೀನಿ ಕೈ ಮುಗಿದು. ಇವತ್ತು ನೋಡಿ, KRS ಪಕ್ಷ, ನಮ್ಮ ರವಿ ಕೃಷ್ಣಾರೆಡ್ಡಿ ಅವರು ಒಂದು ಅತ್ಯುತ್ತಮವಾಗಿ ಹೋರಾಟವನ್ನು ಕೈಗೊಂಡು ಮಾಡ್ಕೊ ಬರ್ತಾ ಇದ್ದಾರೆ. ಇದಕ್ಕೆ ನಮ್ಮ ಕರವೇ ಗಜಸೇನೆಯಿಂದ ಸಂಪೂರ್ಣ ಬೆಂಬಲ ಇದೆ. ನಮ್ಮ ಏನು ಸದಸ್ಯತ್ವ ಒಂದು 5.5 ಲಕ್ಷ ಜನ ನಾವಿದ್ದೇವೆ. ನಿಮ್ಗೆಲ್ಲರಿಗೂ ಕೇಳ್ಕೊಂತೇವೆ, ನಿಮ್ಮ ನಿಮ್ಮ ಭಾಗದಲ್ಲಿ ಈ ಪಕ್ಷಕ್ಕೆ ನೀವು ಬೆಂಬಲವನ್ನು ಕೊಡಿ. ನೈಜ ಹೋರಾಟ ಇದ್ದಾಗ ಖಂಡಿತ ಬೆಂಬಲ ಕೊಡಿ. ಯಾಕಂದ್ರೆ ಇವತ್ತು ನೋಡಿ, ಆ ಒಂದು KRS ಪಕ್ಷ ಅವರ ಜೀವದ ಹಂಗನ್ನ ತೊರೆದು ಇವತ್ತು ಎಲ್ಲ ಕಡೆ ಹೋರಾಟ ಮಾಡ್ಕೊ ಬರ್ತಾ ಇದೆ. ಆದರೆ ಯಾವುದೋ ಒಂದು ಮಾದನಾಯಕನ ಹಳ್ಳಿಯ ಪೊಲೀಸ್ ಠಾಣೆಯಲ್ಲಿ ರೈತರ ಪರ ಹೋರಾಟ ಮಾಡಕ್ ಹೋದ ನಮ್ಮ KRS ಪಕ್ಷದ ಸೈನಿಕರ ಮೇಲೆ ಓಡಾಡಿಸಿಕೊಂಡು ಹಲ್ಲೆ ಮಾಡ್ತೀರಾ, ನೀವು ಗುಂಪು ಕಟ್ಕೊ ಬರ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ ಅಂದ್ರೆ, ಮಿಸ್ಟರ್ ಮುರಳೀಧರ್ ಅವರೇ, ಎಲ್ಲಿದೆ ನ್ಯಾಯ ಸ್ವಾಮಿ? ಹಾಗಾದ್ರೆ ಏನು ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಆದ ತಕ್ಷಣ ನೀವೇನು ದೇವಲೋಕದಿಂದ ಎಳೆದು ಬಂದಿದ್ದೀರಾ? ಹಾಗಾದ್ರೆ ನ್ಯಾಯ ಇಲ್ವಾ? ಅಲ್ಲಿ ಒಬ್ಬ DYSP ಇದ್ದಾರೆ, ಅವರ ಸಮ್ಮುಖದಲ್ಲಿ ಲಾಠಿ ಚಾರ್ಜ್ ಮಾಡ್ತೀರಾ? ನಿಮ್ಮದೇ ಏರಿಯಾದಲ್ಲಿ ಕಳ್ಳ ಕಾಕರು ತುಂಬೋಗಿದ್ದಾರೆ, ಚೈನ್ ಸ್ಟಾಕಿಂಗ್ ಆಗ್ತಾ ಇದೆ, ಅಪ್ರಾಪ್ತ ಬಾಲಕರ ಮೇಲೆ ಎಲ್ಲಿ ಕಂಡ ಕಂಡಲ್ಲಿ ಇವತ್ತು ದೌರ್ಜನ್ಯಗಳು ನಡೀತಾ ಇದೆ. ಇಷ್ಟೆಲ್ಲ ನಡೀತಾ ಇರ್ಬೇಕಾದಾಗ ಏನು ನೈಜವಾಗಿ ಹೋರಾಟ ಮಾಡೋರ್ನ ಅವ್ರೇನು ಮನೆಗೆ ಹೋಗಿ ತಗೊಂಡು ಹೋಗ್ತಾ ಇದ್ದಾರೆ, ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಪ್ರಶ್ನೆ ಮಾಡೋದೇ ತಪ್ಪಾಗಾದ್ರೆ ಹೋರಾಟಗಾರನ ಹತ್ತಿಕ್ಕುವ ಕೆಲಸ ಮಾಡ್ತೀರಾ? ಇವತ್ತು ಎಲ್ಲೂ ಬೀದಿ ಬೀದಿಯಲ್ಲಿ ಹೋರಾಟ ಮಾಡಬೇಡಿ ಅಂತ ಹೇಳಿ ಒಂದು ಸ್ವತಂತ್ರ ಉದ್ಯಾನವನದಲ್ಲಿ ಹೋರಾಟ ಮಾಡೋದಕ್ಕೆ ಅಂತ ನೀವು ಕಲ್ಪಿಸ್ಕೊಂಡಿದ್ರಿ. ಅದನ್ನ ಇವತ್ತು ಪೊಲೀಸ್ ಅವರು ಪರ್ಮಿಷನ್ನೇ ಕೊಡ್ತಾ ಇಲ್ಲ, ಅಲ್ಲೂ ಹೋರಾಟ ಮಾಡಬೇಡಿ ಅಂದ್ರೆ ಹೋರಾಟಗಾರರು ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು ಅವಾಗ? ಅಂದ್ರೆ ಇಲ್ಲಿ ಸ್ವತಂತ್ರ ಭಾರತ ಅಲ್ವಾ ಇದು? ಸಂವಿಧಾನಕ್ಕೆ ಬೆಲೆನೇ ಕೊಡಲ್ವಾ ನೀವು? ಯಾರೋ ಒಂದು ಮೂರು ಎರಡು ಮೂರು ಜನ ಪೊಲೀಸ್ ಅವರು ಈ ರೀತಿ ಮಾಡ್ತಾರೆ ಅಂತ ಹೇಳಿದ ತಕ್ಷಣ ಉಪ್ಪಾರಪೇಟೆ ಠಾಣೆಯ ಅಲ್ಲಿ ಪರ್ಮಿಷನ್ ಕೊಡಲ್ಲ, ಕಮಿಷನರ್ ಸಾಹೇಬ್ರು ಪರ್ಮಿಷನ್ ಕೊಡಲ್ಲ ಅಂದ್ರೆ ನಾವು ಯಾರನ್ನ ನ್ಯಾಯ ಕೇಳಬೇಕಾಗಾದ್ರೆ? ಹೋರಾಟ ಮಾಡೋದೇ ತಪ್ಪಾ? ಅಂದ್ರೆ ಪೊಲೀಸ್ ಅವ್ರು ಏನೇ ಮಾಡಿದ್ರು, ದೌರ್ಜನ್ಯ ಮಾಡಿದ್ರು ಸುಮ್ಮನೆ ಇರ್ಬೇಕಾ? ಇವತ್ತಿನ ಕೆಲ ಪೊಲೀಸ್ ಅವರು ತುಂಬಾ ನಿಷ್ಠಾವಂತ ಪೊಲೀಸರನ್ನ ಇವತ್ತು ಕೆಲಸಕ್ಕೆ ಬರದೇ ಇರೋ ಜಾಗದಲ್ಲಿ ಹಾಕಿದ್ದಾರೆ. ಏನಂತ ಇಲ್ಲಿ ಮುಂಚೆ ಎಲ್ಲ ಏನಾಗೋದು, ಟ್ರಾನ್ಸ್ಫರ್ ಅಲ್ಲಿ ಎಲ್ಲಿ ರೌಡಿಗಳಿದ್ದಾರೆ, ಎಲ್ಲಿ ದಾಂಧಲೆಗಳಿದೆ, ಎಲ್ಲಿ ತೊಂದರೆ ಇದೆ ಅಂತ ಹೇಳಿ ಆ ರೀತಿ ಆ ಒಂದು ಪೊಲೀಸನ್ನ ವ್ಯವಸ್ಥೆಗಳನ್ನ ನೋಡಿ ಆ ಒಂದು DSP ಏನಾದ IPS ಅಧಿಕಾರಿಗಳು ಆ ರೀತಿ ಒಂದು ಮೀಟಿಂಗ್ ಮಾಡಿ ಹಾಕ್ತಾ ಇದ್ರು. ಇವತ್ತು ಏನಾಗಿದೆ, ಯಾರು ಎಷ್ಟು ದುಡ್ಡು ಕೊಡ್ತಾರೆ, ಎಲ್ಲಿ ಕೊಡ್ತಾರೆ, ಯಾವ ಪ್ಲೇಸ್ ಬೇಕು, ಎಲ್ಲಿ ಎಷ್ಟು ಕಲೆಕ್ಷನ್ ಆಗ್ತಾ ಇದೆ, ಈ ಕಲೆಕ್ಷನ್ ತಕ್ಕಂತೆ ಎಷ್ಟು ಕೊಡ್ತೀಯಾ ಅನ್ನೋ ರೀತಿ ಟ್ರಾನ್ಸ್ಫರ್ಗಳಾಗ್ತಾ ಇದೆ ಅಂತ ಜನಗಳು ಮಾತಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಗೆ ಕಪ್ಪು ಚುಕ್ಕೆ ಬರುವಂತೆ ಒಂದು ಸೈನಿಕರನ್ನ, KRS ಪಕ್ಷದ ಸೈನಿಕರನ್ನ ಓಡಾಡಿಸ್ಕೊಂಡು ಹೊಡಿತೀರಾ, ಅದನ್ನ ಒಂದು ಕೇಳೋಣ ಅಂತ ಹೇಳಿ, ಒಂದು ಹೋರಾಟ ಮಾಡೋಣ ಅಂತ ಹೇಳಿ ಸ್ವತಂತ್ರ ಉದ್ಯಮದ ಪರ್ಮಿಷನ್ ಕೇಳಿದ್ರೆ ಅಲ್ಲೂ ಕೂಡ ಕೊಡಲ್ಲ ಅಂದ್ರೆ ಏನ್ರಿ ಇದು?
ಜನಗಳು ಯಾರು ಕಣ್ಣು ಮುಚ್ಕೊಂಡು ಕೂತಿಲ್ಲ. ಯಾರು ನಿಷ್ಠೆಯಿಂದ ಹೋರಾಟ ಮಾಡ್ತಾರೆ, ಯಾರು ಜನಗಳ ಪರ ಇದ್ದಾರೆ, ಯಾರು ರೈತರ ಪರ ಇದ್ದಾರೆ, ಯಾರು ಕಾರ್ಮಿಕರ ಪರ ಇದ್ದಾರೆ, ಎಲ್ಲದೂ ಗಮನಿಸ್ತಾ ಇದ್ದಾರೆ. ಆಯ್ತಾ? ದೇವರೊಬ್ಬ ನಿಧಾನೆ ಮೇಲೆ. ಖಂಡಿತವಾಗ್ಲೂ KRS ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಅವತ್ತು ಈ ತರ ಅಧಿಕಾರಿಗಳನ್ನ ಎಲ್ಲಿಡ್ಬೇಕು ಅಲ್ಲಿ ಇಡುವಂತ ಕೆಲಸ ಖಂಡಿತ ಮಾಡ್ತಾರೆ ಅಂತ ಹೇಳ್ತೇವೆ. ಯಾಕೆಂದ್ರೆ ಇವತ್ತು ನೋಡಿ, ನಾನೊಬ್ಬ ಕನ್ನಡ ಪರ ಹೋರಾಟಗಾರಾಗಿ, ಕರವೇ ಗಜಸೇನೆ ರಾಜ್ಯಾಧ್ಯಕ್ಷನಾಗಿ ಇವತ್ತು ಅವ್ರು ಮಾಡ್ತಾ ಇರೋ ಕೆಲಸಕ್ಕೆ ನಾನು ಸಂಪೂರ್ಣ ಬೆಂಬಲ ಮಾಡ್ತಾ ಇದ್ದೇನೆ. ಎಲ್ಲಿ ಇವತ್ತು ಅವ್ರು ಮಾಡೋರು ನೋಡಿ, ಎಲ್ಲೋ ಬೇಗೂರಲ್ಲಿ ಒಂದು ಇವತ್ತು ನೋಡಿ, ಇವತ್ತು ಹಿಂದುತ್ವ ಅಂತೀರಾ, ದೇವಸ್ಥಾನದ ಜಾಗವನ್ನ ಯಾರೋ ಒಬ್ರು ಸಾವಿರ ಹೊಡ್ಕೊಂಡಿದ್ರು ಅಂತ ಜಾಗವನ್ನ ಇವತ್ತು ರವಿ ಕೃಷ್ಣಾರೆಡ್ಡಿ ಅವರು ಆ ಬೇಗೂರು ಬೊಮ್ಮನಹಳ್ಳಿಯಲ್ಲಿ ಬಿಡಿಸಿದ್ದಾರೆ. ಕಾಂಪೌಂಡ್ ಹಾಕಿ ಅಂತ ಹೋರಾಟ ಮಾಡ್ತಾರೆ. ಇದನ್ನ ಮಾಡಬೇಕಾಗಿರೋದು ಹಿಂದೂಗಳು, ಹಿಂದುತ್ವ ಅಂತ ಏನ್ ಹೋರಾಟ ಮಾಡ್ತಾರೆ ಅವ್ರು ಮಾಡಬೇಕಿತ್ತು. ಆದ್ರೆ ಅವರು ಅದನ್ನ ಮಾಡ್ತಾ ಇದ್ದಾರೆ. ಕನ್ನಡ ಪರ ಸಂಘಟನೆಯವರು ಮಾಡುವಂತ ಕೆಲಸನ ಕನ್ನಡ ಕೇಳೋದಕ್ಕೆ ನ್ಯಾಯ ಕೇಳಿ ಇವತ್ತು ಯಾವುದೋ ಒಂದು ಬ್ಯಾಂಕ್ ಅಲ್ಲಿ, SBI bank ಅಲ್ಲಿ ಹೋರಾಟ ಮಾಡಿದ್ದಾರೆ. ಈ ರೀತಿಯ ಒಂದು ಪಕ್ಷ ನಮ್ಮ ಕರ್ನಾಟಕ ಬೇಕಾಗಿದೆ. ಯಾಕೆಂದ್ರೆ ಇವತ್ತು ಏನೊಂದು ಕನ್ನಡದ ಪಕ್ಷ ಇವತ್ತು ರಾಷ್ಟ್ರೀಯ ಪಕ್ಷದ ಜೊತೆ ವಿಲೀನವಾಗಿದೆ. ಹಾಗಾಗಿ ಇವತ್ತು ನಾವು KRS ಪಕ್ಷವನ್ನ ಕನ್ನಡಿಗರ ಪಕ್ಷ ಅಂತ ಹೇಳೋಣ. ಇವತ್ತು ನಮಗೆ ರವಿ ಕೃಷ್ಣಾರೆಡ್ಡಿ ಅವರನ್ನ ಇವತ್ತಿನವರೆಗೂ ನೇರವಾಗಿ ನಾನು ಮಾತಾಡಿಲ್ಲ. ಆದರೂ ಕೂಡ ಅವರ ಪ್ರತಿಯೊಂದು ಕೆಲಸ, ಅವರ ಪ್ರತಿಯೊಬ್ಬ ಕಾರ್ಯಕರ್ತರು ಮಾಡುವಂತ ಕೆಲಸವನ್ನ ಗಮನಿಸಿ ಇವತ್ತು ನಾನು ಅಂತ ಅವರಿಗೆ ಸಪೋರ್ಟ್ ಮಾಡಲೇಬೇಕು, ಅವರ ಜೊತೆ ನಿಲ್ಲಲೇಬೇಕು ಅಂತ ಹೇಳಿ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಇವತ್ತು ಬರೀ KRS ಪಕ್ಷ ಅಲ್ಲ, ನಮ್ಮಂತ ನಿಷ್ಠಾವಂತ ಸಾವಿರಾರು ಜನ ಕನ್ನಡ ಪರ ಸಂಘಟನೆಯವರು ಅವ್ರ ಜೊತೆಗಿದ್ದಾರೆ. ಇನ್ನು ಮುಂದೆ ಏನಾದರೂ ಅವರಿಗೆ ಈ ರೀತಿ ತೊಂದರೆಗಳಾದ್ರೆ ನಿಮ್ಮನ್ನ ಖಂಡಿತವಾಗ್ಲೂ ನಾವು ಬಿಡಲ್ಲ. ನಾವು ಕೂಡ ಕಾನೂನನ್ನ ಕೈ ತಗೋಬೇಕಾಗುತ್ತೆ. ನೀವು ಕಾನೂನನ್ನ ಕೈ ತಗೊಂಡು ಯಾವ ಲಾಠಿ ಚಾರ್ಜ್ ಮಾಡ್ತೀರೋ ಅದೇ ರೀತಿ ನಾವು ಕೂಡ ಕಾನೂನ ಕೈ ತಗೋಬೇಕಾಗುತ್ತೆ. ಮಾನ್ಯ ಏನು ಮಹಿಳಾ ಅಧ್ಯಕ್ಷರಿದ್ದಾರೆ, ಮಹಿಳಾ ನಮ್ಮ ನಾಗಲಕ್ಷ್ಮಿ ಮೇಡಮ್ ಅವರು ತುಂಬಾ ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಾ. ಇವತ್ತ ಮುರಳೀಧರ ಒಬ್ಬ ಮಹಿಳೆಯನ್ನ ಕೈ ಹಿಡಿದು ಎಳ್ಕೊಂಡು ಹೋಗ್ತಾ ಇದ್ದಾನೆ, ಅವನಿಗೆ ತಕ್ಕ ಶಾಸ್ತಿ ಮಾಡ್ತಿರೋಂತ ನಂಬಿಕೆ ನಮಗಿದೆ. ನೀ ಕಾನೂನನ್ನ ಗೌರವಿಸೋಣ. ಸತ್ಯಮೇ ಜಯಂತೆ, ಜೈ ಭುವನೇಶ್ವರಿ ತಾಯಿ. KRS ಪಕ್ಷ ಇನ್ನೂ ಇನ್ನೂ ಹೆಚ್ಚಿನ ಹೋರಾಟಗಳನ್ನು ಮಾಡಲಿ. ನಿಮ್ ಜೊತೆಗೆಲ್ಲ ನಾವೆಲ್ಲ ಇದ್ದೇವೆ. ಕರ್ನಾಟಕದ ಜನತೆ ನಿಮ್ಮನ್ನ ಗಮನಿಸ್ತಾ ಇದೆ. ನೀವು ಧೈರ್ಯವಾಗಿರಿ, ಧೈರ್ಯ ಗೆಡಬೇಡಿ. ಈ ತರ ಕೋರ್ಟು ಕೇಸು ಎಲ್ಲ ಆಗೋಗಿದೆ. ನಮ್ಮ ಮೇಲೂ ಹೋರಾಟಗಳಿಗೆ ಸುಮಾರು ಕೇಸ್ಗಳನ್ನು ಹಾಕೊಂಡಿದ್ದೇವೆ. ಏನು ಮಾಡೋಕ್ಕಾಗಲ್ಲ. ಇರೋದೊಂದು ಜೀವ, ಹೋದ್ರೆ ಹೋಗ್ಲಿ, ಇದ್ರೆ ಇರ್ಲಿ, ಆಯ್ತಲ್ಲ. ಹೋರಾಟವನ್ನ ನಮ್ಮ ರಕ್ತದ ಕಣಕಣದಲ್ಲೂ ಮಾಡೋಣ ಅಂತ ಹೇಳ್ತಾ, ಜೈ KRS ಪಕ್ಷ, ಜೈ ಕರವೇ ಗಜಸೇನೆ. ನಮಸ್ತೆ, ಧನ್ಯವಾದಗಳು. ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರೇ, ಈ ಒಂದು ನಿಷ್ಠಾವಂತವಾಗಿ ಹೋರಾಟ ಮಾಡ್ತಿರುವ ಒಂದು ಪಕ್ಷವನ್ನ ಬೆಂಬಲಿಸಿ, ಬೆಂಬಲಿಸಿ, ಬೆಂಬಲಿಸಿ. ಜೈ ಭುವನೇಶ್ವರಿ ತಾಯಿ.